ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಹೀರೋಯಿನ್ ರಚಿತಾ ರಾಮ್ ಅವರು ಆಬ್ಸೆಂಟ್ ಆಗಿದ್ದಾರೆ. Because ಅವರು ಕೂಲಿ ಸಿನಿಮಾ ಚಿತ್ರದಲ್ಲಿ, ಕೂಲಿ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ ಹೈದರಾಬಾದಲ್ಲಿ. ಅವರು ಕೂಡ ವಿಶಸ್ನ ಕಳಿಸಿದ್ದಾರೆ. ಹಾಗೆ ನಮ್ಮ ಚಿತ್ರತಂಡದ ಅನೇಕರು ಚಿತ್ರೀಕರಣದಲ್ಲಿ ಭಾಗಿಯಾಗಿರೋದ್ರಿಂದ ಅವರೆಲ್ಲರ ವಿಶಸ್ ನಮ್ಮಲ್ಲಿದೆ. ಹಾಗೆ ಶುರುವಿಗಿಂತ ಮುಂಚೆ ಈ ಸಿನಿಮಾದ ಅಣ್ಣ ವಾಸಣ್ಣ ಪ್ರಶ್ನೆ, ಆ ಪದ ಚೆನ್ನಾಗಿತ್ತು ನೀವು ಕೇಳಿದ್ದು, ಸ್ಪೆಕ್ಟ್ಯಾಕ್ಯುಲರ್. ಇಲ್ಲ ಅಣ್ಣ, ನೀವು ಹೇಳಿದ್ದೆ ಹಂಗಿತ್ತು, ಆರ್ಕೆಸ್ಟ್ರಾ ಫೀಲ್ ಆಗೋಯ್ತು ನಂಗೆ ಒಂದ್ಸರಿ. So the most spectacular things about the film ಅಂತ ನಮ್ಮ ವಾಸಣ್ಣ ಕೇಳಿದ್ದಾರೆ. ಸೊ ಆ ಪ್ರಶ್ನೆಗೆ ಉತ್ತರ ಕೊಡ್ತಾ ಕೊಡ್ತಾ ಹಾಡನ್ನು ರಿಲೀಸ್ ಮಾಡ್ತಾ ನಮ್ಮ ಪ್ರೊಡ್ಯೂಸರ್ ಮತ್ತು ನಮ್ಮ ಹೀರೋ ನನ್ನ ಇಡೀ ತಂಡದ ಜೊತೆ ಮಾತಾಡ್ತಾ, ಹಾಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿ ಶ್ರೀಧರ್ ಅವರು ಎಲ್ಲರ ಜೊತೆ ಮಾತಾಡ್ತಾ ಮಾತಾಡ್ತಾ ಹಾಗೆ ಪ್ರೆಸ್ ಮೀಟ್ ಕ್ಯಾರಿ ಮಾಡೋಣ. ಮೊದಲು the spectacular things, the major thing in the film ಅಂದರೆ it is a real story based cinema. ಸಿನಿಮಾದ ಕಥೆಯನ್ನು ಶುರು ಮಾಡಿದಾಗ ಈ ಮಣ್ಣಿನ ಕಥೆಯನ್ನು ಮಾಡಬೇಕು ಅಂತ ನಮ್ಮ ಇಡೀ ಚಿತ್ರತಂಡ ಡಿಸೈಡ್ ಮಾಡಿದ್ವಿ. ಈ ಮಣ್ಣಿನ ಕಥೆ ಅಂದರೆ ಏನು? ಈ ಮಣ್ಣಿನ ಕಥೆ ಅಂತಂದರೆ ಇಲ್ಲಿ ನಮಗಾಗ್ತಿರೋ ಶೋಷಣೆಗಳು, ನಮಗಾಗ್ತಿರೋ ಅನ್ಯಾಯ, ಅದರ ವಿರುದ್ಧ ನಮ್ಮ ಹೋರಾಟ, ಅದರ ವಿರುದ್ಧ ನಮ್ಮ ಚಿತ್ರದ ಮುಖ್ಯ ಪಾತ್ರಧಾರಿಗಳು ಏನು ಪ್ರೊಟಾಗನಿಸ್ಟ್ ಇದ್ದಾರೆ ಸಂಜು ಮತ್ತು ಗೀತಾ, ಅವರಿಬ್ಬರ ಹೋರಾಟ ಹೇಗಿರುತ್ತೆ ಅಂತ ನಾವು ಚಿತ್ರಕಥೆಯನ್ನು ಶುರು ಮಾಡಿದಾಗ ರಿಯಲ್ ಇನ್ಸಿಡೆಂಟನ್ನು ಇಟ್ಕೊಂಡು ನಮಗೆ ನಮ್ಮ ಮಣ್ಣು ಅಂತ ಹತ್ತಿರಕ್ಕೆ ಸಿಕ್ಕಿದ್ದು Sidlaghatta. Sidlaghatta, as you all know, it's very famous for silk and milk. So ಈ ಸಿಲ್ಕ್ ಅನ್ನೋ ಮೊದಲನೇ ಪಾಯಿಂಟನ್ನು ನಾವು ಎತ್ಕೊಂಡು ಚಿತ್ರಕಥೆ ಮಾಡಿದ್ವಿ. ನನ್ನ ಜೊತೆಗೆ ನನ್ನ ಸ್ನೇಹಿತ ಚಂದ್ರಚೂಡ್ ಅವರು ಈ ಸಿನಿಮಾದ ಚಿತ್ರಕಥೆಗೆ ಮತ್ತೆ ಸಹಾಯ ಮಾಡಿದ್ರು. ಮತ್ತು is the dialogue writer. ಅವರು ಬಂದಿಲ್ಲ, ಬರ್ತಾರೆ ಅನಿಸುತ್ತೆ. ಈ ಸಿಲ್ಕ್ ಅನ್ನೋದೇನಾಗಿದೆ, ಇವತ್ತು ಹೈಯೆಸ್ಟ್ ಸಿಲ್ಕ್ ತಯಾರು ಮಾಡ್ತಾ ಇರೋದು ಶಿಡ್ಲಘಟ್ಟ ನಮ್ಮ ರಾಜ್ಯದಲ್ಲಿ. ಆ ಸಿಲ್ಕನ್ನು ನಾವು ತಯಾರು ಮಾಡಿ ಅದರಿಂದ ರೇಷ್ಮೆಯ ಸೀರೆಗಳನ್ನು, ರೇಷ್ಮೆ ಪದಾರ್ಥಗಳನ್ನು ತಯಾರು ಮಾಡಿ ನಮ್ಮ ಕರ್ನಾಟಕದ ಮಾರುಕಟ್ಟೆಗೆ ಬಿಡ್ತಾ ಇಲ್ಲ. ಅವುಗಳೆಲ್ಲವನ್ನೂ ಸ್ಟ್ರೈಟಾಗಿ ಧರ್ಮಾವರಂ, ಕಾಂಚೀಪುರಂ ಈ ಥರದ ಜಾಗಗಳಿಗೆ ತಗೊಂಡೋಗಿ ಸೇರಿಸ್ತಾರೆ. ಅಲ್ಲಿ ಅವು ಕರ್ನಾಟಕದ ಈ ಶಿಡ್ಲಘಟ್ಟದ ರೇಷ್ಮೆ ಸೀರೆಗಳು ಕಂಚಿ ಸಿಲ್ಕ್ಸ್ ಅಂತ ಸ್ಟ್ಯಾಂಪ್ ಆಗ್ತವೆ, ಧರ್ಮಾವರಂ ಸಿಲ್ಕ್ಸ್ ಅಂತ ಸ್ಟ್ಯಾಂಪ್ ಆಗ್ತವೆ, ಬನಾರಸ್ ಸಿಲ್ಕ್ಸ್ ಅಂತ ಸ್ಟ್ಯಾಂಪ್ ಆಗ್ತವೆ. ಆ ಮಾರ್ಕೆಟ್ಗಳಲ್ಲಿ ಅವುಗಳ ಹೆಸರಲ್ಲಿ ಅವು ವ್ಯಾಪಾರಕ್ಕೆ ಬರ್ತವೆ. ಈ ಥರದ ಒಂದು ಸಮಸ್ಯೆಯನ್ನು ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಶುರು ಮಾಡಿದಾಗ, ಕತೆ, ಚಿತ್ರಕತೆ ಮುಂದುವರಿತಾ ಹೋದಾಗ ಅಲ್ಲಿ ಆ ರೇಷ್ಮೆ ಬೆಳೆಗಾರರಿಗಾಗುವ ಅನಾನುಕೂಲಗಳೇನು, ಅವರಿಗೆ ಯಾವ ಥರದ ಕಾಯಿಲೆಗಳು ಅವ್ರನ್ನ ಕಾಡ್ತಾ ಇದೆ, ಅವರಿಗೆ ಯಾವ ಥರದ ಮಾರುಕಟ್ಟೆ ಇದೆ, ಅವರಿಗೆ ಸರ್ಕಾರದಿಂದ ಎಷ್ಟು ಪಾಲಿಸೀಸ್ ಇದೆ, ಇದೆಲ್ಲವನ್ನು ಕಥೆಯ ಒಳಗಡೆ ಇನ್ಕಾರ್ಪೊರೇಟ್ ಮಾಡ್ತಾ ಮಾಡ್ತಾ ಚಿತ್ರದ ಕಥೆಯನ್ನು ರೂಪಿಸೋದಕ್ಕೆ ತಯಾರಾದ್ವಿ. ಈ ಚಿತ್ರದ ಕಥೆಯ ಮೂಲ ಕಾನ್ಸೆಪ್ಟ್ ಇದು ಒಬ್ಬ ಕನ್ನಡದ ಸೂಪರ್ ಸ್ಟಾರ್ ಒಬ್ಬರ ಕನಸು. ಅದನ್ನು ಇಲ್ಲಿವರೆಗೂ ನಾನು ಡಿಸ್ಕ್ಲೋಸ್ ಮಾಡಿರಲಿಲ್ಲ. Today it's a time. ಇವತ್ತು ನಾನು ಅವರ ಹೆಸರನ್ನ ಈ ವೇದಿಕೆ ಮೇಲೆ ತಗೊಳ್ಳೋದಕ್ಕೆ ಇಷ್ಟಪಡ್ತೀನಿ. That is Badshah Kichcha Sudeep. Sudeep ಅವರು, ನಾನು ಒಂದು ಸಿನಿಮಾದಲ್ಲಿ ಸುದೀಪ್ ಅವರು ಡೈರೆಕ್ಟ್ ಮಾಡ್ತಿದ್ರು, ನಾನು ಆ್ಯಕ್ಟ್ ಮಾಡ್ತಾಯಿದ್ದೆ ಆ ಸಿನಿಮಾದಲ್ಲಿ, ಮಾಣಿಕ್ಯ ಅಂತ ಸಿನಿಮಾ. ಆ ಸಿನಿಮಾದಲ್ಲಿ ರಾತ್ರಿ ಊಟ ಮಾಡ್ತಾ ಮಾಡ್ತಾ ಹಾಗೆ ಒಂದು ಚರ್ಚೆ ಮಾಡ್ತಿದ್ವಿ. ಆ ಚರ್ಚೆಯಲ್ಲಿ ನಾನು ಜಪಾನ್ ಅಂತ ಕರೆಯೋದು, ಜಪಾನ್ ನೀನು ಈ ಥರದ ವಿಷಯಗಳನ್ನು ಹ್ಯಾಂಡಲ್ ಮಾಡೋದ್ರಲ್ಲಿ ಸ್ವಲ್ಪ ಸ್ಪೆಷಲಿಸ್ಟ್ ಇದೆಯಾ, ಇದನ್ನು ಕತೆ ಮಾಡು ಅಂತ ನನಗೊಂದು ಕಾನ್ಸೆಪ್ಟ್ ಹೇಳಿದ್ರು. ಆ ಕಾನ್ಸೆಪ್ಟನ್ನು ಇಟ್ಕೊಂಡು ಮಾಡಿದ ಕತೆ ಸಂಜು ವೆಡ್ಸ್ ಗೀತಾ- 2. I thank my Badshah for his support. And ಈ ಪರ್ಟಿಕ್ಯುಲರ್ ಸಾಂಗ್ ಮಳೆಯಂತೆ ಬಾ ಬೆಳಕಂತೆ ಬಾ, ಈ ಸಾಂಗನ್ನು ಕೂಡ ಅವರಿಂದನೇ ಲಾಂಚ್ ಮಾಡಿಸ್ಬೇಕು ಅಂತ ತುಂಬ ದಿನಗಳಿಂದ ಆಸೆ ಆಗಿತ್ತು. ಸೊ ಹಾಗಾಗಿ ಈ ಸಾಂಗ್ ಲಾಂಚನ್ನು ಕೂಡ ಅವರೇ ಮಾಡಿದ್ದಾರೆ. ಅದನ್ನು ಡೌನ್ the line ನಮ್ಮ ಪ್ರೊಡ್ಯೂಸರ್ ಛಲವಾದಿ ಕುಮಾರ್ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೆ ಈ ಚಿತ್ರದ ಸಂಗೀತ ನಿರ್ದೇಶಕ ವಿ ಶ್ರೀಧರ್ ಅವರು, ಹಾಗೆ ಈ ಚಿತ್ರದ ನಾಯಕ ನಟ ಶ್ರೀನಗರ ಕಿಟ್ಟಿಯವರು, ಎಲ್ಲರನ್ನೂ ಕರೀತಾ, the spectacular point two is ಅಂತ ಬಹಳ ದೊಡ್ಡ ನಿರ್ದೇಶಕರು. ಅವ್ರ ಜೊತೆ ನಾನು ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ. ಅವರು ಯಾವಾಗಲೂ ಮೊದಲ ಲೈನ್ನ ಕೊಟ್ಬಿಡ್ತಿದ್ರು. ಹೌದು, ಈಗ ಹಂಸಲೇಖ ಸರ್ ಕೂತಿದ್ರಂತೆ, ಇದು ಏನೋ ವರ್ಕ್ ಆಗ್ತಿಲ್ಲ, ಇದು ಲೈನು ಬಿಗಿನಿಂಗ್ ಬರ್ತಾ ಇಲ್ಲ, ಅದಕ್ಕೆ ಯಾಕಪ್ಪ ತಲೆ ಕೆಡ್ಸ್ಕೊತೀಯ, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನಿನ್ನ ಇಷ್ಟನ್ನ ಹೇಳಿ ಅವ್ರು ಶುರು ಮಾಡಿಸ್ಬಿಡ್ತಾರೆ. ಆದರೆ ಅದನ್ನು ಮುಂದಕ್ಕೆ ಕರ್ಕೊಂಡು ಹೋಗಿದೆಯಲ್ಲ, ಮುಂದಕ್ಕೆ ಕರ್ಕೊಂಡು ಹೋಗೋದು ಅದು ಬಹಳ ದೊಡ್ಡ ಜವಾಬ್ದಾರಿ. See, it might be my dream easy ತರರಿರಿ ತರರಿರಿ ಇದನ್ನು ಕೂರಿಸಿದಿರಲ್ಲ, you are the great man, you are the great musician, and this entire credit goes to you and to Kaviraj.
ಧನ್ಯವಾದಗಳು, ಧನ್ಯವಾದಗಳು ನಗಣ. ಇದು ಪರಸ್ಪರ ನಾನು ಹೇಳಕ್
ಸ್ಕ್ರ್ಯಾಚ್ ಮಾಡಿದ್ವಿ. ಈಗ ಟ್ಯೂನ್ ಚೆನ್ನಾಗಾಯಿತು. ಇದಕ್ಕೆ ಲಿರಿಕ್ ಕೂತ್ಕೊಳ್ಳಿಲ್ಲ ಅಂದ್ರೂ ಈ ಟ್ಯೂನನ್ನು ಕಿತ್ತಾಕುವಷ್ಟು ಸ್ವಲ್ಪ ಫೂಲ್ ನಾನು. ಸೊ ನನಗೆ ಕಂಪ್ಲೀಟ್ ಇಷ್ಟ ಆದಮೇಲೆ ನಾನು ಆ ಸಾಂಗನ್ನು ಪಿಕ್ ಮಾಡೋದು. ಈ ಥರದ ಒಂದು ಸಿಚುವೇಷನಲ್ಲಿ ಕವಿರಾಜ್ ಬಾ ಎಂಟ್ರ್ ಆದರು. ಎಂಟ್ರಾಗಿ ಮಳೆಯಂತೆ ಬಾ ಬೆಳಕಂತೆ ಬಾ ಎಲ್ಲ ಆಯಿತು. ಫಸ್ಟ್ ಟೂ ಲೈನ್ಸ್ ಚೆನ್ನಾಗಿತ್ತು, ಒಂದು ಹುಕ್ ಲೈನ್ ಬೇಕಿತ್ತು. ಆ ಹುಕ್ ಲೈನನ್ನು ನಾವು ಅದು ಫೋಟೋಶೂಟ್ ಮಾಡ್ತಿದ್ವಿ. ಬೆಳಿಗ್ಗೆ ಬಂದವರು ಸಂಜೆವರೆಗೂ ಹಿಂದೆ ಮುಂದೆ ಸುತ್ಕೊಂಡು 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 ಅಲ್ಲೇ ಬಂದು ಕೊನೆಗೆ ಒಂದು 3 ಗಂಟೆಗೆ ಒಂದು ಲೈನ್ ಹೇಳಿದ್ರು, ಅಮ್ಮ ನಿತ್ತ ಮುತ್ತಂತೆ ನೀ ಬಾ. ಸೊ ಎಂಟೈರ್ ಕ್ರೂ ಅವತ್ತು ನಾವೇನಿದ್ವಿ ಅವರಿಗೆ ಕ್ಲ್ಯಾಪ್ ಮಾಡಿದ್ವಿ. So one more clap from you all for Kaviraj. Thank you. ಒಂದು ಪ್ರೀ ರಿಲೀಸ್ ಇವೆಂಟ್ ಇರುತ್ತೆ that we are planning. ಅಲ್ಲೂ ಕೂಡ ಸಾಂಗನ್ನೇ ಪ್ಲೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಹಾಡುಗಳೇ ಟ್ರೈಲರ್, ಸಿನಿಮಾಗೆ ಹಾಡುಗಳೇ ಟ್ರೈಲರು. ಆಮೇಲೆ ನಾಗಶೇಖರ್ ಅವ್ರ ತಾಕತ್ತೇನು ಅಂತ ಬಹುಶಃ ಎಲ್ಲ ಕನ್ನಡ ಸಿನಿಮಾ ಪ್ರೇಮಿಗಳಿಗೂ ಗೊತ್ತಿದೆ.
ಸೊ ಹಾಗಾಗಿ ನಾನು
ಅವ್ರ ಹಾಡುಗಳೇ ಅವ್ರ ಸಿನಿಮಾ ಟ್ರೈಲರು, ಅವರ ಸಂಭಾಷಣೆ. ಇನ್ನು ಸಂಭಾಷಣೆಕಾರರು ಬೇರೆ ಇರ್ತಾರೆ, ಆದರೂ ಗೆಳೆಯಂದೊಂದು ಹೇಳಿದ್ರಲ್ಲ ಜಾದೂಗಾರ, ಆ ಕೆಲಸ ಮಾಡೇ ಮಾಡಿರ್ತಾರೆ ಅವರು.
ಚೆನ್ನಾಗಿದೆ, it's wonderful, you will love it. And Mahesh, ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಮಹೇಶ್ ಅವರು, ನಿಮ್ಮನ್ನು ಸ್ಟೇಜ್ ಮೇಲೆ ಕರೆಯೋಕ್ಕಾಗಲ್ಲ, ಯಾಕಂದ್ರೆ ಮಕ್ಕಳು ತೊಂದರೆ ಇಲ್ಲ, ಮಕ್ಕಳು ತೊಂದರೆ ಕೊಡ್ತಾರೆ, ಮಕ್ಕಳು ಎತ್ಕೊಂಡು ಕೂತಿದ್ದಾರೆ.
ಬಾರೋ ಮಹೇಶ ಬಾ, ಮಗು ಇಟ್ ಬಾರೋ.
Thank you so much. So Vasana and everybody and all my team, all the press. ಹಾಡುಗಾರ್ತಿಯನ್ನ ಈ ಹಾಡಿಗೆ ನಾವು ಪ್ಲ್ಯಾನ್ ಮಾಡಿದಾಗ ಕಂಪೋಸಿಂಗಲ್ಲೇ ಇದು ಶ್ರೇಯಾ ಘೋಷಾಲ್ ಹಾಡಬೇಕು ಅಂತ, because ನಮ್ಮ ಸಿನಿಮಾದ ಪ್ರತಿ ಹಾಡನ್ನು, ಪ್ರತಿ ಸಿನಿಮಾದಲ್ಲೂ ಒಂದೊಂದು ಹಾಡು, ಇನ್ಕ್ಲೂಡಿಂಗ್ ತಮಿಳ್, ತೆಲುಗು, ನಾನು ಡೈರೆಕ್ಷನ್ ಮಾಡಿದ ಎಲ್ಲ ಸಿನಿಮಾದಲ್ಲೂ ಶ್ರೇಯಾ ಘೋಷಾಲ್ ಅವರಿದ್ದರು. ಈ ಸಿನಿಮಾ ಸಂಜು ವೆಡ್ಸ್ ಗೀತಾ ಪಾರ್ಟ್ 1 ಕೂಡ ಗಗನವೇ ಬಾಗಿ ಸಂಜು ಮತ್ತು ಗೀತಾ ಹಾಡನ್ನು ಹಾಡಿದರು.
ಸೊ ಅದೇ ಥರದ ಒಂದು ಸಾಂಗನ್ನು ಮಾಡಬೇಕು, ಗಗನವೇ ಬಾಗಿ, ಅದನ್ನು ಮತ್ತೆ ನೆನಪಿಸುವಂಥ ಒಂದು ಹಾಡನ್ನು ಮಾಡಬೇಕು ಅಂದಾಗ ಇದನ್ನು ನಾವು ಕಂಪೋಸ್ ಮಾಡಿದ್ದು. ಈ ಹಾಡಿಗೆ ಶ್ರೇಯಾ ಘೋಷಾಲ್ ಅವರು ಧ್ವನಿಯಾಗಬೇಕು ಅಂತ ಆಸೆ ಇತ್ತು. ಬಟ್ ಇತ್ತೀಚೆಗೆ ಅವರು ಭಾಳಷ್ಟು ಕನ್ನಡದ ಹಾಡುಗಳನ್ನು ಹಾಡ್ತಾ ಇಲ್ಲ, ಯಾಕೆ ಗೊತ್ತಿಲ್ಲ ನಮಗೆ, ಅದ್ರದ್ದು ರೀಸನ್ ಕೂಡ ಬೇಡ. ಸೊ ನಮಗೆ ಒಂದು ಅನಿಸಿದ್ದು, ನಮ್ಮಲ್ಲೂ ಒಬ್ಬ ಶ್ರೇಯಾ ಘೋಷಲ್ನ ನಾವು ಹುಡುಕಬೇಕು ಅಂತ. ಹುಟ್ಟಾಕೋ ಶಕ್ತಿ ನಮಗಿಲ್ಲ, ಆದರೆ ಹುಡುಕೋ ಶಕ್ತಿ ಅಂತೂ ಇತ್ತು. ಸೊ ಅದಕ್ಕೆ ಇನ್ನಷ್ಟು ಹೆಚ್ಚಿನ ಶಕ್ತಿಯಾಗಿ ನನಗೆ ಸಪೋರ್ಟ್ ಮಾಡಿದ್ದು ವಿ ಶ್ರೀಧರ್ ಅವರು. ಈ ಹಾಡು ಬೆಳಿಗ್ಗೆ ರಿಲೀಸ್ ಆಗಿದೆ. ಸಾಕಷ್ಟು ಜನ ಫೋನ್ ಮಾಡ್ತಾ ಇದ್ದಾರೆ, ಶ್ರೇಯಾ ಘೋಷಾಲ್ ಅವ್ರು ಕನ್ನಡ ಹಾಡು ಹಾಡಲ್ವಲ್ಲ, ನಿಮ್ಮ ಸಿನಿಮಾದಲ್ಲಿ ಹೆಂಗೆ ಆಡಿದ್ರು ಅಂತ. ನಮ್ಮ ಸಿನಿಮಾದಲ್ಲಿ ಎಲ್ಲ ಆಡಿದ್ದಾರೆ, ಇವತ್ತು ರಿಲೀಸ್ ಮಾಡೋ ಶ್ರೇಯಾ ಘೋಷಾಲ್ ಸಾಂಗ್ ತಾನೇ ಅಂತ. ಸೊ ಅವ್ರಿಗೆಲ್ಲ ಈ ವೇದಿಕೆ ಮೂಲಕ ಉತ್ತರ ಕೊಡ್ತಾ ಇದ್ದೀನಿ. ಸೊ ಕನ್ನಡದ ಅಚ್ಚ ಕನ್ನಡದ ಹುಡುಗಿ ಸಂಗೀತ ರವೀಂದ್ರನಾಥ್ ಅನ್ನೋ ಹುಡುಗಿಯನ್ನು ಕನ್ನಡದ ಶ್ರೇಯಾ ಘೋಷಾಲ್ ಆಗಿ ನಾವು ಇಂಟ್ರಡ್ಯೂಸ್ ಮಾಡಿದ್ವಿ. ಇದು ತುಂಬ ಹಾಡು ಹಾಡಿದರು, ಬಟ್ ಅವರ ಧ್ವನಿಯನ್ನು ಕೇಳಿದ ಮೇಲೆ ಈ ಸಿನಿಮಾದಲ್ಲಿ 3 ಹಾಡುಗಳನ್ನು ಆಡಿಸೋದ್ರ ಮೂಲಕ ಒಂದು ಕನ್ನಡ ಅಚ್ಚ ಕನ್ನಡ ಪ್ರತಿಭೆಯನ್ನು ಸಪೋರ್ಟ್ ಮಾಡಿ ಮೇನ್ ಸ್ಟ್ರೀಮ್ಗೆ ತಂದಿರುವಂಥ ಒಂದು ಏನು ಅದಕ್ಕೇನಂತ ಹೇಳ್ಬೋದು, ಆ ಒಂದು ಹೆಗ್ಗಳಿಕೆ ಅಂತಲೇ ಹೇಳ್ಬೋದು, ವಿ ಶ್ರೀಧರ್ ಅವ್ರಿಗೆ ಹೋಗುತ್ತೆ. So I wish you all the best Sangeetha. God.